ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇವಂತಿಗೆ ಗಿಡದ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದರಲ್ಲೂ ಸೇವಂತಿಗೆ ಗಿಡಗಳಿಗೆ ಇವಾಗ ಮೊಗ್ಗು ಕೂರೋದಕ್ಕೆ ಶುರು ಆಗಿದೆ. ಅದು ಮುಂಬರುವ ಚಳಿ ದಿನಗಳಲ್ಲಿ ಹೂ ಕೊಡೋದ್ರಿಂದ ಇವಾಗಿಂದನೇ ನಾವು ಆ ಗಿಡಗಳಿಗೆ ಆರೈಕೆನ ಮಾಡ್ಬೇಕಾಗತ್ತೆ. ಅದರಿಂದ ಅದಕ್ಕೆ ಒಂದೊಳ್ಳೆ ಬೆಸ್ಟ್ ಫರ್ಟಿಲೈಸರ್ನ ತೋರ್ಸ್ಕೊಡ್ತಾ ಇದ್ದೀನಿ. ಫರ್ಟಿಲೈಸರ್ಗಳನ್ನೆಲ್ಲ ನಾವು ಈಗಿಂದನೇ ಕೊಡೋದಕ್ಕೆ ಶುರು ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಹೂಗಳು ತುಂಬಾನೇ ಚೆನ್ನಾಗಿ ಕೊಡುತ್ತೆ. ಈಗಂತೂ ಸೇವಂತಿಗೆ ಗಿಡಗಳಲ್ಲೆಲ್ಲ ಮೊಗ್ಗು ಕೂರೋದಕ್ಕೆ ಶುರು ಆಗಿದೆ. ಮೊಗ್ಗು ಕೂರ್ಬೇಕಾದ್ರೆ ಗಿಡಗಳಿಗೆ ಆಹಾರ ಅನ್ನೋದು ಜಾಸ್ತಿ ಬೇಕು. ಈ ಟೈಮ್ನಲ್ಲಿ ನಾವು ಗಿಡಗಳಿಗೆ ಆಹಾರ ಅಂದ್ರೆ ಲಿಕ್ವಿಡ್ ಫರ್ಟಿಲೈಸರ್ ಗಳನ್ನ ಹೆಚ್ಚಾಗಿ ಕೊಡೋದ್ರಿಂದ ಹೂಗಳು ದೊಡ್ಡ ಸೈಜ್ ನಲ್ಲಿ ಬರುತ್ತೆ, ಹಾಗೆ ತುಂಬಾನೇ ಬುಷಿಯಾಗಿ ಹೂಗಳು ಬರುತ್ತೆ. ಅಂದ್ರೆ ತುಂಬಾ ತುಂಬಾ ಹೂಗಳು ಬರೋದಕ್ಕೆ ಶುರು ಆಗುತ್ತೆ. ನಾವು ಗಿಡನ ಯಾವ ರೀತಿಯಾಗಿ ಬೆಳೆಸ್ಬೇಕು ಅಂದ್ರೆ ಸೇವಂತಿಗೆ ಗಿಡ ಬುಷಿಯಾಗಿ ಬರ್ಬೇಕು ಅಂದ್ರೆ ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ನಾನು ನನ್ನ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಪಿಂಚಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಪಿಂಚಿಂಗ್ ಅಂದ್ರೆ ಯಾವ ರೀತಿಯಾಗಿ ಮಾಡೋದು ಅಂದ್ರೆ ಹೀಗೆ ಇಲ್ಲಿ ನೋಡಿ, 3ರಿಂದ 4 ಎಲೆ ಕೆಳಗಡೆ ಭಾಗದಲ್ಲಿ ಕಟ್ ಮಾಡ್ಬೇಕು. ಅಂದ್ರೆ ಮೇಲ್ಗಡೆ ತುದಿ ಭಾಗದಲ್ಲಿ ಚಿಗುರು ಇರುತ್ತಲ್ಲ, ಅದರಿಂದ 3ರಿಂದ 4 ಎಲೆ ಭಾಗ ಅಂದ್ರೆ ಕೆಳಗಡೆ ಭಾಗದಲ್ಲಿ ಕಟ್ ಮಾಡಿದ್ರೆ ಪಿಂಚಿಂಗ್ ಅಂತಾರೆ ಅದಕ್ಕೆ. ಆ ರೀತಿಯಾಗಿ ನಾವು ಪಿಂಚಿಂಗ್ ಮೇಲೆ ಪಿಂಚಿಂಗ್, ಪಿಂಚಿಂಗ್ ಮೇಲೆ ಪಿಂಚಿಂಗ್ ನ ಮಾಡ್ತಾ ಇದ್ರೆ ಗಿಡಗಳು ತುಂಬಾ ಬುಷಿಯಾಗಿ ಬರುತ್ತೆ, ತುಂಬಾನೇ ಹೂಗಳು ಕೊಡುತ್ತೆ. ನಾನು ಇವಾಗ ತೋರಿಸಿದ್ನಲ್ಲ, ಅದು ನಮ್ಮ ಇಲ್ಲಿ ಅಗ್ರಿಕಲ್ಚರ್ ಆಫೀಸ್ ಅಂದ್ರೆ agriculture students, college students sale ಮಾಡೋದಕ್ಕೆ ಬಂದಿದ್ರು. ಅವರಿಗೇನೋ ಮಾರ್ಕ್ಸ್ ಎಲ್ಲ ಕೊಡ್ತಾರಂತೆ, ಅದರಿಂದ ಪಾಯಿಂಟ್ಸ್ ಎಲ್ಲ ಇರುತ್ತೆ, ಸೇಲ್ ಮಾಡಿದ್ರೆ ಮೇಡಮ್ ಅಂತ ಹೇಳ್ಬಿಟ್ಟು ಬಂದಿದ್ರು. ಅವ್ರ ಹತ್ರ 20 ರುಪೀಸ್ಗೆ ಒಂದ್ ಕಟಿಂಗ್ ಅಂತ, ಅಂದ್ರೆ ಬೇರೆ ಬಂದಿರುವಂತ ಕಟಿಂಗ್ಸ್ ನ ಸೇಲ್ ಮಾಡ್ತಾ ಇದ್ರು. ಅವ್ರ ಹತ್ರ ಅದನ್ನ ತಗೊಂಡೆ ನಾನು. ಮನೆ ಬಾಗಿಲಿಗೆ ಬಂದಿದ್ರಲ್ಲ, ಪಾಪ ಮಕ್ಳಿಗೆ ಯಾಕೆ ಹಾಗೆ ಕಳ್ಸೋದು ಅಂತ ಹೇಳ್ಬಿಟ್ಟು ತಗೊಂಡೆ. ನನಗೆ ಗಿಡಕ್ಕೆ ಗಿಡನೂ ಆಯ್ತು. ಆದ್ರೆ ಕಲರ್ ಎಲ್ಲ ಯಾವ್ದು ಅಂತ ಅವ್ರಿಗೆ ಗೊತ್ತಿಲ್ಲ, ಯಾವ್ದೋ ಒಂದು ಗಿಡ ಮಾತ್ರ ಪರ್ಪಲ್ ಕಲರ್ ಅಂತ ಹೇಳಿದ್ರು. ಹಾಗೇನೆ ನಾವು ಗಿಡಗಳನ್ನ ಅವಾಗ ಅವಾಗ ಈ ರೀತಿಯಾಗಿ ಕ್ಲೀನ್ ಮಾಡ್ತಾ ಇರ್ಬೇಕು. ಕಪ್ಪಾಗಿರುವಂತ ಎಲೆಗಳನ್ನೆಲ್ಲ ತೆಗಿತಾ ಇರ್ಬೇಕು. ಹಾಗೆ ಗಿಡದಲ್ಲಿ ಬಿಟ್ರೆ ಫಂಗಸ್ ಬರುವಂತ ಚಾನ್ಸಸ್ ಇರುತ್ತೆ. ಅದು ಮಣ್ಣಿಗೆ ಸೇರಿದ್ರೆ ಮಣ್ಣಿನಿಂದನೂ ಕೂಡ ಫಂಗಸ್ ಬರುವಂತ ಚಾನ್ಸಸ್ ಇರುತ್ತೆ. ನಾನು ಈ ಗಿಡಗಳನ್ನೆಲ್ಲ ನಿಮಗೆ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಅಂದ್ರೆ ಮಜ್ಜಿಗೆನ ಸ್ಪ್ರೇ ಮಾಡಿದ್ನಲ್ಲ ಆ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಹಾಗೆ ಈ ಗಿಡಗಳಲ್ಲಿ ಮೊಗ್ಗುಗಳು ಕೂಡ ಜಾಸ್ತಿ ಕುತ್ಕೊಂಡಿದೆ. ಮತ್ತೆ ಇದು ಮಳೆಗೆ ಸ್ವಲ್ಪ ಹಾಳಾಗಿರೋದ್ರಿಂದ ಕೇರ್ ಸ್ವಲ್ಪ ಜಾಸ್ತಿನೇ ತಗೊಬೇಕಾಯ್ತು. ಅಂದ್ರೆ ಇದಕ್ಕೆಲ್ಲ ಡೈರೆಕ್ಟ್ ಆಗಿ ಮಳೆ ನೀರು ಬೀಳ್ತಾ ಇತ್ತು, ಅದಕ್ಕೋಸ್ಕರ ಗಿಡಗಳೆಲ್ಲ ಸ್ವಲ್ಪ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಇವಾಗ ಫರ್ಟಿಲೈಸರ್ ಕಡೆ ಹೋಗೋಣ ನಾವು. ನಾನು ಇವತ್ತು ತೋರಿಸ್ತಾ ಇರೋದು seaweed fertilizer. ಈ ಸೀವೀಡ್ ನಲ್ಲಿ ಒಳ್ಳೊಳ್ಳೆ ಪೋಷಕಾಂಶಗಳಿವೆ. ಅಂದ್ರೆ ಪೊಟ್ಯಾಷಿಯಮ್, ಕ್ಯಾಲ್ಸಿಯಮ್, ಮೆಗ್ನೀಷಿಯಮ್, ಕಬ್ಬಿಣಾಂಶಗಳು, ಈ ರೀತಿಯಾದಂತ ಗಿಡಗಳಿಗೆ ಬೇಕಾಗಿರುವಂತ ಎಲ್ಲಾ ಪೋಷಕಾಂಶಗಳು ಈ seaweed fertilizer ನಲ್ಲಿ ಇರುತ್ತೆ. ಇದು ನಮಗೆ liquidfertilizer ಅಂದ್ರೆ ಲಿಕ್ವಿಡ್ ರೂಪದಲ್ಲೂ ಸಿಗುತ್ತೆ, ಹಾಗೆ ಪೌಡರ್ ರೂಪದಲ್ಲೂ ಸಿಗುತ್ತೆ, ಇಲ್ಲ ಅಂತಂದ್ರೆ ಕಾಳಿನ ರೂಪದಲ್ಲಿ ಘನ ವಸ್ತು ಆಗಿ ಕೂಡ ಇದು ಸಿಗುತ್ತೆ. ನೀವ್ ಯಾವ್ದ್ ಬೇಕಾದ್ರೂ ಬಳಸ್ಕೊಬಹುದು. ಆದ್ರೆ ಇವಾಗ ನಾವು ಸೇವಂತಿಗೆ ಗಿಡಗಳಿಗೆ, ಅದ್ರಲ್ಲೂ ನಾವು ನೀರ್ ಬೀಳದೆ ಇರುವಂತ ಜಾಗದಲ್ಲಿ ಸೇವಂತಿಗೆ ಗಿಡಗಳನ್ನ ಇಡ್ತೀವಲ್ಲ, ಅದಕ್ಕೋಸ್ಕರ ನಾವು ಇದನ್ನ liquidfertilizer ಆಗಿನೇ ಬಳಸ್ಬೇಕಾಗತ್ತೆ. ಘನ ರೂಪದಲ್ಲಿ ಬಳಸೋದಿಕ್ಕೆ ಆಗೋದಿಲ್ಲ ಸೇವಂತಿಗೆ ಗಿಡಗಳಿಗೆ. ಈ ರೀತಿ liquidfertilizer ನ ಮಾಡ್ಬೇಕಾಗತ್ತೆ. ನಾನು ಅದಕ್ಕೋಸ್ಕರ 6 ಲೀಟರ್ ಆಗುವಷ್ಟು ಪ್ಲೈನ್ ವಾಟರ್ ನ ತಗೊಂಡಿದ್ದೀನಿ. ಅದಕ್ಕೆ 9 ml ಆಗುವಷ್ಟು ಲಿಕ್ವಿಡ್ ನ ಹಾಕೊಂಡಿದ್ದೀನಿ. ಇದು seaweed ಲಿಕ್ವಿಡ್ ಬರುತ್ತಲ್ಲ, ಆ ಲಿಕ್ವಿಡ್ ನ ಹಾಕೊಂಡಿದ್ದೀನಿ. ನೀವು 1:3 ನ ಮಾಡ್ಕೊಬಹುದು. ಅಂದ್ರೆ ನೀವು 1 ಲೀಟರ್ಗೆ 3 ml ಆಗುವಷ್ಟು ಲಿಕ್ವಿಡ್ ನ ಹಾಕೊಳ್ಳೋದು. 1 ಲೀಟರ್ ನೀರಿಗೆ 3 ml ಆಗುವಷ್ಟು ಲಿಕ್ವಿಡ್ ನ ಹಾಕೊಳ್ಳೋದು. ಇಲ್ಲ ಅಂತಂದ್ರೆ ನಾನು ಇವಾಗ 6 ಲೀಟರ್ ನೀರಿಗೆ 9 ml ಆಗುವಷ್ಟು ಲಿಕ್ವಿಡ್ ನ ಹಾಕೊಂಡಿದ್ದೀನಿ. ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಗಿಡಕ್ಕಾದ್ರೆ ಈ ಸ್ವೀಟ್ ಬಾಕ್ಸ್ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಅಂದ್ರೆ ಒಂದ್ 1/4 ಲೀಟರ್ ಹಿಡ್ಸುತ್ತೆ ಈ ಸ್ವೀಟ್ ಬಾಕ್ಸ್ ನಲ್ಲಿ. ದೊಡ್ಡ ದೊಡ್ಡ ಗಿಡಕ್ಕಾದ್ರೆ ಒಂದು 1/4 ಲೀಟರ್ ಆಗುವಷ್ಟು ಹಾಕ್ಬೋದು. ಸಣ್ಣ ಸಣ್ಣ ಗಿಡ ಆದ್ರೆ ಒಂದ್ ಸ್ವಲ್ಪ ಸ್ವಲ್ಪನೇ ಕೊಡ್ರೆ. ಹೇಗಿದ್ರು ನಾವು ವಾರಕ್ಕೊಮ್ಮೆ ಈ ರೀತಿಯಾದಂತ ಫರ್ಟಿಲೈಸರ್ ನ ಕೊಡ್ತಾ ಇರ್ತೀವಲ್ವಾ, ಅದು ಸರಿ ಹೋಗುತ್ತೆ ಅಲ್ಲಿಂದ ಅಲ್ಲಿಗೆ. ನಾವು ಇದೇ ಫರ್ಟಿಲೈಸರ್ ನ ಕೊಡ್ಬೇಕು ಅಂತ ಏನೂ ಇಲ್ಲ, ಆರ್ಗ್ಯಾನಿಕ್ ಆಗಿರುವಂತ ಯಾವುದೇ ಫರ್ಟಿಲೈಸರ್ ನ ಕೂಡ ಗಿಡಗಳಿಗೆ ಕೊಡ್ಬೋದು. ಇದ್ರ ಬದಲಾಗಿ ನೀವು ಮಜ್ಜಿಗೆನ ಹಾಕ್ಬೋದು ತೆಳ್ಳಗ್ ಮಾಡ್ಬಿಟ್ಟು. ಇಲ್ಲ ಅಂತ ಆದ್ರೆ ನೀವು ಬಾಳೆಹಣ್ಣಿನ ಸಿಪ್ಪೆನ ನೀರ್ನಲ್ಲಿ ನೆನೆಸಿ ಅದ್ರದ್ದು ನೀರನ್ನು ಕೂಡ ಹಾಕೊಬೋದು, ಅಥವಾ ಈರುಳ್ಳಿ ಸಿಪ್ಪೆ ನೀರನ್ನ ಬೇಕಾದ್ರೂ ಹಾಕೊಬೋದು. ನೋಡಿ, ಈ ರೀತಿಯಾಗಿ ಕಂಬಳಿ ಹುಳುಗಳಂತೂ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಂಬಳಿ ಹುಳುಗಳೆಲ್ಲಾದ್ರೂ ಕಂಡ್ರೆ ಖಂಡಿತವಾಗ್ಲೂ ತೆಗ್ದು ಬಿಸಾಕ್ರಿ, ಇಲ್ಲ ಅಂದ್ರೆ ನಿಮ್ಮ ಸಂಪೂರ್ಣ ಗಿಡವನ್ನು ತಿಂದು ಹಾಕತ್ತೆ. ನಾನು ಇಲ್ಲಿ ನಟ್ಟಿರುವಂತ ಗಿಡಗಳಿಗೆ ಕೂಡ ನಾನು ಇಲ್ಲಿ ಹಾಕೊಳ್ತಾ ಇದ್ದೀನಿ ಲಿಕ್ವಿಡ್ ಫರ್ಟಿಲೈಸರ್ನ. ಇದೆಲ್ಲ ನಾನು ನರ್ಸರಿಯಿಂದ ತಂದಿರುವಂತ ಗಿಡಗಳು. ಇದನ್ನ ನಾನು ಆಲ್ರೆಡಿ ಒಂದ್ಸಲ ಪಾಟಿಂಗ್ ಮಾಡಿ ಯಾವ ರೀತಿಯಾಗಿ ಗಿಡಗಳನ್ನ ಬದುಕಿಸ್ಕೊಬಹುದು ಅಂತ ಆಲ್ರೆಡಿ ವಿಡಿಯೋನ ಮಾಡಿ ತೋರಿಸಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಚಾನಲ್ ನಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಬಹುದು. ನಾವು ಈ ಲಿಕ್ವಿಡ್ ನ ಬರೀ ಸೇವಂತಿಗೆ ಗಿಡಗಳಿಗೆ ಮಾತ್ರ ಅಲ್ಲ, ನಾವು ನಮ್ಮ ಗುಲಾಬಿ ಗಿಡಗಳಿಗೆ ಅಥವಾ ಯಾವುದೇ ಗಿಡಗಳಿಗೆ ಬೇಕಾದ್ರೂ ಇದನ್ನ ನಾವು ಬಳಸ್ಕೊಬಹುದು. ತುಂಬಾನೇ ಚೆನ್ನಾಗಿರುವಂತ ರಿಸಲ್ಟ್ ನ ಕೊಡುತ್ತೆ. ಗುಲಾಬಿಗೆ ಅಥವಾ ದಾಸವಾಳ, ಜರ್ಬೇರಾ, ಜಿರೇನಿಯಮ್ಮು ಅಥವಾ ಬೇರೆ ಬೇರೆ ಬಿಗೋನಿಯಾ ಗಿಡಗಳು ಅಥವಾ ನಿಮ್ಮನೇಲಿ ಯಾವ ಯಾವ ಗಿಡಗಳೆಲ್ಲ ಇರುತ್ತೆ ನೋಡಿ, ಅಂತ ಗಿಡಗಳಿಗೆಲ್ಲ ಹಾಕೊಬಹುದು. ಹ್ಯಾಂಗಿಂಗ್ ಪಾಟ್ಸ್ ಬೇಕಾದ್ರೂ ಇದನ್ನ ಹಾಕೊಬಹುದು. ಹಾಗೆ ನನ್ನ ಇಲ್ಲೊಂದು ಗಿಡ ನೋಡ್ತಾ ಇರ್ಬೋದು, ಸ್ವಲ್ಪ ಬಾಡಿದ ಹಾಗೆ ಆಗಿದೆ. ಯಾವ್ದೋ ಪ್ರಾಣಿ ಬಂದು ಅದಕ್ಕೆ ಏನೋ ಹಾನಿ ಮಾಡ್ಬಿಟ್ಟಿದೆ, ಅದಕ್ಕೋಸ್ಕರ ಅದು ಸ್ವಲ್ಪ ಹಾಳಾಗ್ಬಿಟ್ಟಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಚಾನೆಲ್ ನಲ್ಲಿ ಇದುವರೆಗೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡಿ, ಹಾಗೆ ಹೆಚ್ಚಾಗಿ ಇದಕ್ಕೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಾವು ಶ್ರಮಪಟ್ಟು ವಿಡಿಯೋನ ನಿಮ್ಗೋಸ್ಕರ ಹಾಕಿರ್ತೀವಿ, ಅದಕ್ಕೋಸ್ಕರ ಸಂತೋಷ ಸಿಗುತ್ತೆ ಅನ್ನೋದಕ್ಕೆ ಒಂದೇ ಕಾರಣಕ್ಕೋಸ್ಕರ ನಾನು ಲೈಕ್ ಮಾಡಿ ಅಂತ ಕೇಳ್ತಾ ಇರ್ತೀನಿ. ಹಾಗೆ ನಿಮ್ಗೆ ಏನೇ ಅನ್ಸಿದ್ರು ಕೂಡ ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಹಾಗೆ ಕಮೆಂಟ್ ನಲ್ಲಿ ಒಂದು ಹೊಸ ಆಪ್ಷನ್ ನ ಕೊಟ್ಟಿದ್ದಾರೆ. ಕಮೆಂಟ್ ಪಕ್ಕದಲ್ಲಿ ಇನ್ನೊಂದು ಡಾಟ್ ಇರುತ್ತೆ, ಆ ಡಾಟ್ ಮೇಲೆ ಪ್ರೆಸ್ ಮಾಡಿದಾಗ ನೀವು ಹೈಪ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಹೈಪ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ನಮ್ಮ ವಿಡಿಯೋನ ಪ್ರಮೋಟ್ ಮಾಡುತ್ತೆ, ಅಂದ್ರೆ ಹೆಚ್ಚಿನ ಜನಕ್ಕೆ ರೀಚ್ ಆಗೋ ರೀತಿನಲ್ಲಿ ಮಾಡುತ್ತೆ. ನೀವೀಗ ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ನನ್ನ ಕೆಲವೊಂದಿಷ್ಟು ಸ್ಟಾರ್ ಹೂವಿನ ಗಿಡಗಳಿದೆ. ಅದಕ್ಕೆ ರಿಯಲ್ ನೇಮ್ ಏನೆಂದು ಗೊತ್ತಿಲ್ಲ, ಆದ್ರೆ ನಾನು ಸ್ಟಾರ್ ಹೂವ ಸ್ಟಾರ್ ಹೂವ ಅಂತ ಕರಿತೀವಿ ಅದಕ್ಕೆ. ಈ ಸ್ಟಾರ್ ಹೂವಿನ ಗಿಡಗಳಿಗೆಲ್ಲ ಹಾಕ್ತಾ ಇರ್ತೀನಿ. ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಈ ಹೂವಿನ ಹೆಸರೇನು ಅಂತ ಹೇಳ್ಬಿಟ್ಟು. ಸರಿ, ಮತ್ತೆ ನಾನು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye, take care.